Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾಟಿ ಕೋಳಿ ಸಾರು ಹೇಗೆ ಮಾಡೋದು ಅಂತ ಅಕ್ಕ ತೋರಿಸ್ಕೊಡ್ತಾ ಇದ್ದಾರೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿ ತುಂಬ ಟೇಸ್ಟಿಯಾಗಿ ನಾಟಿ ಕೋಳಿ ಸಾರು ಅಂದರೆ ಜವಾರಿ ಕೋಳಿ ಸಾರು ಅಂತೀವಿ ನೋಡಿ, ಆ ಥರದ್ದು ನೋಡಿ. ನೋಡಿ ಈ ಥರ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇದಿಷ್ಟು ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ಚಿಕನ್ನು ಅಂದರೆ ಕೋಳಿ ನೋಡ್ರಿ, ಇದಿಷ್ಟಾಗಿದೆ. ನಂತರ ಇವಾಗ ಕುಕ್ಕರಲ್ಲಿ ಒಂದು ಮೂರು ವಿಸಿಲ್ ಮಾಡಲಿಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದಾರೆ ಒಗ್ಗರಣೆಗೆ. ನೋಡಿ, ಇದಿಷ್ಟು ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಎರಡು ಈರುಳ್ಳಿನ ಹಾಕ್ತಾ ಇದ್ದಾರೆ. ನೋಡಿ, ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಕೆಂಪಗಾಗಬೇಕು, ಅಲ್ಲಿವರೆಗೂ ಸ್ವಲ್ಪ ಹುರಿದ್ಕೊಳ್ಬೇಕು. ಬಿಸಿ ಬಿಸಿ ರಾಗಿ ಮುದ್ದೆ, ಚಪಾತಿ ಅಥವಾ ಸಜ್ಜಿ ರೊಟ್ಟಿ ಒಳಗಂತೂ ಸೂಪರಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಈ ಥರ ನೀವು ಏನಾದರೂ ಜವಾರಿ ಕೋಳಿ ತೊಗೊಂಡು ಬಂದರೆ ಈ ಥರ ಸಾರನ್ನ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಅದು ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಕೆಂಪಗಾಗಿ ಫ್ರೈ ಆಗೋದ್ರೊಳಗೆ ಇವಾಗ ಚಿಕನ್ಗೆ ಸ್ವಲ್ಪ ಮಸಾಲ ಹಾಕಿ ಇಡ್ತಾ ಇದ್ದಾರೆ. ಮಸಾಲ ಅಂತಂದರೆ ನಾರ್ಮಲಾಗಿ ನಾವು ಮನೆಯಲ್ಲಿನೇ ಮಾಡಿರುವಂಥ ಕೆಂಪು ಖಾರದ ಪುಡಿ, ಅರ್ಶಿನ ಪುಡಿ ಮತ್ತು ಉಪ್ಪು. ನೋಡಿ, ಇದಿಷ್ಟು ಹಾಕೊಂಡಾದ್ಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಸ್ವಲ್ಪ ಉಪ್ಪು ಉಪ್ಪು ಖಾರ ಅರಿಶಿನ ಪುಡಿ ಇದಿಷ್ಟು ಹಾಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ನೋಡಿ, ಈ ಥರ ಚಿಕನ್ದೊಳಗೆ ಉಪ್ಪು ಖಾರ ಅರಿಶಿನ ಪುಡಿ ಹಾಕಿ ಕಲಸಿ ಇಡೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗಾಗಿ ನೋಡಿ, ಇಲ್ಲ ಅಂದರೆ ನೀವು ಒಗ್ಗರಣೆಯಲ್ಲಿ ಕೂಡ ಹಾಕ್ಕೊಳ್ಬೋದು. ನಂತರ ಒಗ್ಗರಣೆ ಸ್ವಲ್ಪ ಕೆಂಪಗಾದ್ಮೇಲೆ ಇವಾಗ ಉಪ್ಪು ಖಾರ ಹಚ್ಚಿ ಇಟ್ಕೊಂಡಿರುವಂಥ ಚಿಕನ್ನ ಒಗ್ಗರಣೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ ನೋಡಿ. ಕುಕ್ಕರಲ್ಲಿ ಮೂರು ವಿಸಿಲ್ ಮಾಡಿದರೆ ಚೆನ್ನಾಗಿ ಬೇಗ ಕುದ್ದು ಬರುತ್ತೆ. ಹಾಗಾಗಿ ಕುಕ್ಕರಲ್ಲಿ ಮೂರು ವಿಸಿಲ್ ಮಾಡಲಿಕ್ಕೆ ಇಟ್ಕೊಂಡಿದ್ದಾರೆ. ಹಾಗೆ ಒಗ್ಗರಣೆ ಕೂಡ ಕುಕ್ಕರಲ್ಲಿ ಹಾಕೋದ್ರಿಂದ ತುಂಬ ಬೇಗ ಆಗಿಬಿಡತ್ತೆ. ನೋಡಿ, ಇದಿಷ್ಟು ಹಾಕೊಂಡಾದಮೇಲೆ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ನೋಡಿ ಇದಿಷ್ಟು ಮಿಕ್ಸ್ ಆದಮೇಲೆ ಇವಾಗ ಸ್ವಲ್ಪ ನೀರು ಹಾಕ್ತಾ ಇದ್ದಾರೆ. ಅಂದರೆ ನೀರನ್ನ ಸ್ವಲ್ಪ ಬಿಸಿ ಮಾಡಿ ಹಾಕ್ತಾ ಇದ್ದಾರೆ ನೋಡಿ.
ನೋಡಿ, ಈ ಥರ ಕುದಿಯೋದ್ರೊಳಗೆ ಇಲ್ಲಿ ನೀರು ಕೂಡ ಬಿಸಿಯಾಗಿದೆ ನೋಡಿ. ಇದಿಷ್ಟು ಬಿಸಿ ಇದ್ದರೆ ಸಾಕು. ಇವಾಗ ಬಿಸಿಯಾಗಿರೋ ನೀರನ್ನು ಈ ಕುಕ್ಕರ್ದೊಳಗೆ ಹಾಕ್ತಾ ಇದ್ದಾರೆ ನೋಡಿ. ನೋಡಿ, ಇದಿಷ್ಟು ನೀರು ಹಾಕ್ಕೊಂಡು ಮತ್ತೆ ಒಂದೆರಡು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಥವಾ ಉಪ್ಪು ಖಾರ ಏನಾದರೂ ಕಡಿಮೆ ಇದ್ದರೆ ಇವಾಗ ನೋಡಿ ನೀವು ಹಾಕ್ಕೊಳ್ಬೋದು. ಇದಿಷ್ಟಾದರೆ ಸಾಕು. ಇವಾಗ ಕ್ಲೋಸ್ ಮಾಡಿ ಒಂದು ಮೂರು ವಿಸಿಲ್ ಮಾಡಲಿಕ್ಕೆ ಇಡಾಕತ್ತಿದ್ದಾರೆ ನೋಡಿ. ಇವಾಗ ಅದು ಮೂರು ವಿಸಿಲ್ ಆಗಲಿಕ್ಕೆ ಇಟ್ಟಾದಮೇಲೆ ನಂತರ ಇಲ್ಲಿ ಇನ್ನೊಂದು ಸೈಡಲ್ಲಿ ತವಾ ಇಟ್ಕೊಂಡು ಇದು ನೋಡಿ ಮಸಾಲ, ಕೂಡ್ ಮಸಾಲ ಅಂತೇಳಿ ಸಿಗುತ್ತೆ. ಅಂದರೆ ಚಕ್ಕಿ, ಏಲಕ್ಕಿ, ಲವಂಗ, ಶಾಯಿ ಜೀರಾ, ಜೀರಿಗೆ, ಧನ್ಯ ಕಾಳು ಅಂದರೆ ಕೊತ್ತಂಬರಿ ಕಾಳು, ಇದೆಲ್ಲನೂ ಮಿಕ್ಸ್ ಇರುತ್ತೆ ಇದರಲ್ಲಿ ನೋಡಿ. ಇದಿಷ್ಟು ಮಸಾಲಾನ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆಯಲ್ಲಿ ಹಾಕ್ಕೊಂಡಿದ್ದಾರೆ. ನಂತರ ಇವಾಗ ಎರಡು ತೆಂಗಿನಕಾಯಿ, ದೊಡ್ಡ ಸೈ ದೊಡ್ಡದಾಗಿರುವಂಥ ಎರಡು ತೆಂಗಿನಕಾಯಿನ ಈ ಥರ ಕಟ್ ಮಾಡಿಕೊಂಡು ಹಸೇದಾಗಲಿ ಅಥವಾ ಒಣಗಿರೋದಾಗಲಿ ಯಾವುದಾದ್ರೂ ಯೂಸ್ ಮಾಡ್ಕೊಳ್ಳಿ. ಈ ಥರ ಕೆಂಪಗಾಗೋ ಥರ ಹುರಿದ್ಕೊಳ್ಬೇಕು. ನಂತರ ಇವಾಗ ಒಂದು ಈರುಳ್ಳಿನ ಸಣ್ಣ ಅಂದರೆ ಸ್ವಲ್ಪ ದೊಡ್ಡ ಸೈಜಲ್ಲಿ ಕಟ್ ಮಾಡಿಕೊಂಡು ಈ ಥರ ಹಾಕ್ಕೊಂಡಿದ್ದಾರೆ ನೋಡಿ. ನಡಕ ಹಾಕೊಂಡಾದ್ಮೇಲೆ ಇದು ಕೂಡ ಸ್ವಲ್ಪ ಕೆಂಪಗಾಗೋ ಥರ ಎಲ್ಲವನ್ನು ಹುರ್ಕೊಳ್ಬೇಕು. ಅಂದರೆ ಈ ಥರ ಹುರಿದು ಹಾಕೋದ್ರಿಂದ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಈ ಸೈಡಲ್ಲಿ ಕುಕ್ಕರ್ ಕೂಡ ಒಂದು ವಿಸಿಲ್ ಆಯಿತು. ನಂತರ ಈ ಥರ ಕೆಂಪಗಾಗಿ ಹುರಿದು ಇಟ್ಕೊಂಡ್ರೆ ಮಸಾಲ ರುಚಿಯಾಗಿರುತ್ತೆ ನೋಡಿ. ಇವಾಗ ಮಿಕ್ಸರ್ ಜಾರ್ದೊಳಗೆ ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಅಂದರೆ ಈ ಥರ ನಾವು ಕಟ್ ಮಾಡಿ ಹಾಕೊಳ್ಳೋದು ಅಥವಾ ನೀವು ಸಣ್ಣದಾಗಿ ಬೇಕಾದ್ರೆ ತೆರೆದು ಕೂಡ ಹಾಕೋಬೋದು. ಈ ಥರ ಕಟ್ ಆಗಿರೋದು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ರುಬ್ಕೊಂಡು ಬಿಟ್ಟರೆ, ನಾವು ಮೊದಲೇ ನೀರು ಹಾಕಿದರೆ ಹಾಗೆ ಪೀಸ್ ಪೀಸ್ ಹಾಗೆ ಉಳ್ಕೊಂಡ್ಬಿಡುತ್ತೆ, ಕೊಬ್ಬರಿ ಎಲ್ಲ ಹಂಗೆ ಸಣ್ಣ ಆಗೋದಿಲ್ಲ. ಹಾಗಾಗಿ ಫಸ್ಟು ನಾವು ಇದನ್ನು ಪೌಡ್ರ್ ಮಾಡ್ಕೋಬೇಕು ನೋಡಿ. ಈಗ ಒಂದು ಎರಡು ಮೂರು ರೌಂಡು ತಿರುಗಿಸ್ಕೊಂಡು ಪೌಡ್ರ್ ಮಾಡಿಕೊಂಡು ನಂತರ ಸ್ವಲ್ಪ ಈ ಥರ ಸಣ್ಣದಾಗಿದ್ದಾಗ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಪೇಸ್ಟ್ ಗತೆ ಮಾಡ್ಕೊಳ್ಬೇಕು ನೋಡಿ. ಇವಾಗ ಇದನ್ನು ಇನ್ನೂ ಸ್ವಲ್ಪ ಅದು ದಪ್ಪ ದಪ್ಪದಾಗಿ ಹಾಗೆ ಇತ್ತು. ನಂತರ ಇವಾಗ ಪೂರ್ತಿಯಾಗಿ ಈ ಥರ ಪೌಡ್ರ್ ಮಾಡಿಕೊಂಡು ನೀರು ಹಾಕ್ತಾ ಇದ್ದಾರೆ ನೋಡಿ. ನೀರು ಹಾಕ್ಕೊಂಡು ಇದನ್ನು ಸಣ್ಣ ಪೇಸ್ಟ್ ಗತೆ ಮಾಡ್ಕೊಳ್ಬೇಕು. ಸಣ್ಣದಾಗಿ ಇದನ್ನು ರುಬ್ಕೊಳ್ಬೇಕು, ಅಂದರೆ ಸಾರಿಗೆ ತುಂಬ ರುಚಿಯಾಗಿರುತ್ತೆ. ನಂತರ ಇವಾಗ ಈ ಸೈಡಲ್ಲಿ ಮೂರು ವಿಸಿಲ್ ಆದಮೇಲೆ ಹೀಟ್ ಹೋಗಿದ್ವು ಇಲ್ಲ ಅಂತ ಚೆಕ್ ಮಾಡಿಕೊಂಡು ಇವಾಗ ತೆಗೆದು ನೋಡ್ತಾ ಇದ್ದಾರೆ ನೋಡಿ. ಈ ಥರ ಚೆನ್ನಾಗಿ ಕುದ್ದಿದೆ ನೋಡಿ. ಇದಿಷ್ಟು ಕುದ್ರೆ ಸಾಕು.
ಇವಾಗ ರುಬ್ಬಿ ಇಟ್ಕೊಂಡಿರುವಂಥ ಮಸಾಲ ಕೂಡ ಅಂದರೆ ಆ ತೆಂಗಿನಕಾಯಿ ರುಬ್ಬಿರೋದು ರೆಡಿ ಆಯಿತು. ನಂತರ ಇಲ್ಲಿ ಒಂದು ದೊಡ್ಡ ಪಾತ್ರೆದ್ರೊಳಗೆ ಇಲ್ಲಿ ಕುಕ್ಕರಲ್ಲಿ ಮೂರು ವಿಸಿಲ್ ಮಾಡಿ ಇಟ್ಕೊಂಡಿರುವಂಥ ಚಿಕನ್ನ ಹಾಕ್ತಾ ಇದ್ದಾರೆ ನೋಡಿ. ಇದಿಷ್ಟು ಕುದಿಸಿ ಇಟ್ಕೊಂಡಿರುವಂಥ ಚಿಕನ್ ನೋಡಿ. ಇವಾಗ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ತಾ ಇದ್ದಾರೆ. ನಂತರ ಇಲ್ಲಿ ರುಬ್ಬಿ ಇಟ್ಕೊಂಡಿರುವಂಥ ತೆಂಗಿನಕಾಯಿ ಪೇಸ್ಟ್ ಕೂಡ ಇದ್ರೊಳಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ ನೋಡಿ. ಇದಿಷ್ಟು ಹಾಕೊಂಡಾದ್ಮೇಲೆ ಮತ್ತೆ ರುಬ್ಬಿದ್ರೊಳಗೆ ಸ್ವಲ್ಪ ಮಸಾಲ ಉಳ್ ಅಂದರೆ ರುಬ್ಬಿರೋ ಪೇಸ್ಟ್ ಉಳಿದಿತ್ತಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ತಾ ಇದ್ದಾರೆ. ನಂತರ ಇಲ್ಲಿ ಕುಕ್ಕರಲ್ಲಿ ಕುದಿಸಿ ಇಟ್ಕೊಂಡಿತ್ತು ಸ್ವಲ್ಪ ಅದು ಕೂಡ ಮಸಾಲ ಎಲ್ಲ ಇತ್ತಲ್ವ, ಹಾಗಾಗಿ ಅದ್ರೊಳಗೆ ನೀರು ಹಾಕ್ಕೊಂಡು ಈ ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಂಡು ಇವಾಗ ಗ್ಯಾಸ್ ಮೇಲೆ ಇಟ್ಟು ಇದನ್ನು ಕುದಿಯಲಿಕ್ಕೆ ಇಟ್ಕೊಂಡಿದ್ದಾರೆ ನೋಡಿ. ನೋಡಿ ಈ ಥರ ಹಾಕೊಂಡಾದ್ಮೇಲೆ ಒಂದೆರಡು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಅರ್ಧ ಭಾಗನ ಕ್ಲೋಸ್ ಮಾಡಿ ಹಾಗೆ ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಸಾಕು ನೋಡಿ. ನೋಡಿ ಈ ಥರ ತೆಳುವಾಗಿದ್ದರೆ ಎಲ್ಲದರಲ್ಲಂತೂ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಅಂದರೆ ರೊಟ್ಟಿಗಾಗಲಿ ಅಥವಾ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಅಥವಾ ಮುದ್ದೆಗೆ, ಅನ್ನಕ್ಕೆ ಎಲ್ಲದರಲ್ಲೂ ಸೂಪರಾಗಿರುತ್ತೆ. ಇವಾಗ ಇದನ್ನು ಸ್ವಲ್ಪ ಗ್ಯಾಸ್ ಮೇಲೆ ಇಟ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ತುಂಬಾ ರುಚಿಯಾಗಿರುವಂತಹ ನಾಟಿ ಕೋಳಿ ಸಾರು ಅಥವಾ ಜವಾರಿ ಕೋಳಿ ಸಾರು ರೆಡಿಯಾಗತ್ತೆ. ಇವಾಗ ಈ ಟೈಮಲ್ಲಿ ನೀವು ಉಪ್ಪು, ಖಾರ ಹಾಗೆ ಏನಾದರೂ ಕಡಿಮೆ ಇದ್ದರೆ ಸ್ವಲ್ಪ ನೋಡಿ ಹಾಕ್ಕೊಳ್ಬೇಕು. ಇದು ಸ್ವಲ್ಪ ಕಲರ್ಗೋಸ್ಕರ ಮಾತ್ರ, ಇದನ್ನು ಸ್ವಲ್ಪ ಖಾರ ಕೂಡ ಇರುತ್ತೆ, ಹಾಗೆ ಕಲರ್ಗೋಸ್ಕರ ಅಂತೇಳಿ ಒಂದು ಟೇಬಲ್ ಸ್ಪೂನಷ್ಟು ಲಾಲ್ ತಿಕ್ಕಾ ಪೌಡ್ರನ್ನ ಹಾಕ್ಕೊಂಡಿದ್ದಾರೆ ನೋಡಿ. ಇದಿಷ್ಟು ಅಂದರೆ ಪ್ಯಾಕೆಟ್ ಅಂಗಡಿಯಲ್ಲಿ ಸಿಗುತ್ತಲ್ವ, ಅದನ್ನು ಹಾಕೊಂಡಾದ್ಮೇಲೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ರುಚಿಕರವಾಗಿರುವಂತಹ ರಾಗಿ ಮುದ್ದೆಗೆ ಅಥವಾ ಜವಾರಿ ರೊಟ್ಟಿಗೆ, ಪರೋಟಾಗ ಎಲ್ಲದರಲ್ಲೂ ಹೊಂದುತ್ತೆ. ಊಟಕ್ಕೆ ಸೂಪರಾಗಿರುತ್ತೆ. ಅಕ್ಕನ ಕೈ ರುಚಿ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಅಕ್ಕ ಮಾಡಿರೋದು ನಾಟಿ ಕೋಳಿ ಸಾರು ಹೇಗಿದೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ತುಂಬಾ ಟೇಸ್ಟಿಯಾಗಿ ರುಚಿಕರವಾಗಿರುತ್ತೆ. ಒಂದು ಸರ್ತಿ ಟ್ರೈ ಮಾಡಿ. Thank you, bye friends, bye.